ಸರ್ಕಾರದ ಪಾಠಕ್ಕೆ ಪೊಲೀಸರು ಬದಲಾಗುವರೆ? ರಾಜಕಾರಣಿಗಳ ವೋಟ್ ಬ್ಯಾಂಕ್ ನಿಲ್ಲುವುದೇ? ರಾಜ್ಯದ ಪೊಲೀಸ್ ಇಲಾಖೆ ಎಂದರೆ ಎಲ್ಲರಿಗೂ ಹೆಮ್ಮೆಯೇ ಸರಿ. ಕಾರಣ, ಯಾವುದೇ ಪ್ರಕರಣಗಳನ್ನ ಅತಿ ಸೂಕ್ಷ್ಮವಾಗಿ ಭೇದಿಸಿ ಅಪರಾಧಿಗಳನ್ನ ಹಿಡಿಯುವ ಚಾಣಾಕ್ಷತನ ನಮ್ಮ ಪೊಲೀಸರಲ್ಲಿರುತ್ತೆ. ಆದ್ರೆ ಇವರುಗಳ ವರ್ಗಾವಣೆಯಿಂದ, ರಾಜಕಾರಣಿಗಳ ಹಣ ಬೇಡಿಕೆ ಒತ್ತಡದಿಂದ ಇವರುಗಳು ಕೈಯೊಡ್ಡುವ ಪರಿಸ್ಥಿತಿ ಇದೆ. ಇದಕ್ಕೆ ಹಲವು ಸಾಕ್ಷಿಗಳು ಲೋಕಾಯುಕ್ತದಲ್ಲಿ ಸಿಗುತ್ತೆ. ಮತ್ತೊಂದು ಕಡೆ ಕೆಲವು ಪೊಲೀಸರಿಂದ ಸಾರ್ವಜನಿಕ ಹಾಗೂ ಸರ್ಕಾರಕ್ಕೂ ಮುಜುಗರ ಉಂಟಾಗಿರುವುದು ಸುಳ್ಳಲ್ಲ. ಪ್ರಿಯ ವೀಕ್ಷಕರೇ, ಸಾರ್ವಜನಿಕರು ಪೊಲೀಸ್ ಠಾಣೆಗೆ ಬಂದಾಗ ಸೌಜನ್ಯದಿಂದ ವರ್ತಿಸಬೇಕು ಅಂತ ರಾಜ್ಯ ಸರ್ಕಾರ ಮಹತ್ವದ ಆದೇಶ ಹೊರಡಿಸಿದೆ. ಉಲ್ಲೇಖಿತ ಮಾನ್ಯ karnataka ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಆದೇಶದಲ್ಲಿ ಹೆಚ್ಆರ್ಸಿ ಸಂಖ್ಯೆ 2313/10/31/2023(ಬಿ-2 ಇದಕ್ಕೆ ಸಂಬಂಧಿಸಿದಂತೆ ಮಾನ್ಯ ಆಯೋಗವು ಯಾವುದೇ ಸಾರ್ವಜನಿಕರು ಠಾಣೆಗೆ ಬಂದಾಗ ಅವರ ಜೊತೆ ಅನುಚಿತವಾಗಿ ವರ್ತಿಸದಂತೆ ಹಾಗೂ ಅವರ ಮಾನವ ಹಕ್ಕುಗಳಿಗೆ ಧಕ್ಕೆಯಾಗದಂತೆ ನಡೆದುಕೊಳ್ಳುವಂತೆ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಸೂಕ್ತ ನಿರ್ದೇಶನವನ್ನ ನೀಡಬೇಕು ಅಂತ ಆದೇಶಿಸಲಾಗಿದೆ. ಆದ್ದರಿಂದ ಮಾನ್ಯ karnataka ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಆದೇಶದಂತೆ ಇನ್ಮುಂದೆ ಯಾವುದೇ ಸಾರ್ವಜನಿಕರು ಪೊಲೀಸ್ ಠಾಣೆಗೆ ವಿಚಾರಣೆಗೆ ಬಂದಾಗಲಿ ಅಥವಾ ದೂರು ಕೊಡಲು ಬಂದಾಗಲಿ, ಇಲ್ಲವೇ ಅವರ ವೈಯಕ್ತಿಕ ಸಮಸ್ಯೆಗಳಿಂದ ಬಂದಾಗ ಅವರ ಜೊತೆ ಅನುಚಿತವಾಗಿ ವರ್ತಿಸದಂತೆ ಹಾಗೂ ಅವರ ಮಾನವ ಹಕ್ಕುಗಳಿಗೆ ಧಕ್ಕೆಯಾಗದಂತೆ ಸೌಜನ್ಯದಿಂದ ನಡೆದುಕೊಳ್ಳುವಂತೆ ಕಟ್ಟುನಿಟ್ಟಾಗಿ ಸೂಚಿಸಲಾಗಿದೆ ಅಂತ ಆದೇಶ ಹೊರಡಿಸಿದೆ. ಪೊಲೀಸರೆಂದರೆ ಈ ಸಮಾಜದ ರಕ್ಷಕರು, ಆರಕ್ಷಕರು. ಗಡಿಯಲ್ಲಿ ದೇಶವನ್ನ ಅಪಾಯದಿಂದ ರಕ್ಷಿಸುವ ಸೈನಿಕರು ಹೇಗೋ ಹಾಗೆಯೇ ದೇಶದೊಳಗಿನ ಸಮಾಜದಲ್ಲಿ ಸಮಾಜಘಾತುಕ ಶಕ್ತಿಗಳಿಂದ ಜನಸಾಮಾನ್ಯರನ್ನ ರಕ್ಷಿಸುವ ಹೊಣೆಗಾರಿಕೆ ಪೊಲೀಸರದ್ದು. ಪ್ರಸ್ತುತ ಪೊಲೀಸರೆಂದರೆ, ಪೊಲೀಸ್ ಠಾಣೆಗಳೆಂದರೆ ಜನಸಾಮಾನ್ಯರು ಹೆದರುವ ಪರಿಸ್ಥಿತಿಗಿದೆ. ಪೊಲೀಸರ ಗತ್ತು ಗೈರತ್ತು, ಆಡುವ ಭಾಷೆ, ನಡೆದುಕೊಳ್ಳುವ ರೀತಿ, ಸಭ್ಯರು ಯಾರು ಪೊಲೀಸರ ಸಹವಾಸವೇ ಬೇಡ ಎನ್ನುವಂತಾಗಿದೆ. ಆದ್ರೆ ಎಲ್ಲಾ ಪೊಲೀಸರು ಹೀಗೆ ಅಂತಿಲ್ಲ. ಹಲವಾರು ಮಂದಿ ಪೊಲೀಸರು ಜನಸ್ನೇಹಿಗಳಾಗಿ ಕರ್ತವ್ಯದ ಜೊತೆ ಜೊತೆಗೆ ಸಮಾಜ ಸೇವೆಯಲ್ಲೂ ತೊಡಗಿಸಿಕೊಂಡಿರುವುದನ್ನ ನೋಡಿದ್ದೇವೆ. ಆದ್ರೆ ಎಲ್ಲರೂ ಹಾಗಲ್ಲ. ಕೆಲವು ಮಂದಿ ಪೊಲೀಸರು ಸರ್ವಾಧಿಕಾರಿಯಂತೆ ವರ್ತಿಸುವುದು, ದೂರು ನೀಡಲು ಬಂದವರೊಂದಿಗೆ ಒರಟಾಗಿ ನಡೆದುಕೊಳ್ಳುವುದು, ಪೊಲೀಸ್ ಠಾಣೆಯನ್ನ ಡೀಲಿಂಗ್ ಅಡ್ಡೆಗಳನ್ನ ಆಗಿಕೊಂಡಿರುವುದನ್ನ ನೋಡಿದ್ದೇವೆ. ಜನಸಾಮಾನ್ಯರು ತಮಗೆ ನ್ಯಾಯ ಕೇಳಲು ಉಳಿದಿರುವುದೇ ಪೊಲೀಸ್ ಠಾಣೆಗಳು. ಆದರೆ ಪೊಲೀಸ್ ಠಾಣೆ ಮೆಟ್ಟಿಲೇರಲೇ ಅವರು ಹೆದರುತ್ತಾರೆ. ಕಾರಣ ಅಲ್ಲಿಯ ವಾತಾವರಣ. ಪೊಲೀಸರು ಜನಸಾಮಾನ್ಯರ ಸೇವಕರು. ಅವರು ದೂರು ದುಮ್ಮಾನವನ್ನ ತಾಳ್ಮೆಯಿಂದ ಆಲಿಸಿ ಅವರೊಂದಿಗೆ ಸೌಜನ್ಯದಿಂದ ವರ್ತಿಸಿ ಕ್ರಮ ಕೈಗೊಳ್ಳಬೇಕಾದ ಗುರುತರ ಹೊಣೆಗಾರಿಕೆ ಪೊಲೀಸರದ್ದು. ಅನೇಕ ಬಾರಿ ಹಲವು ಪ್ರಕರಣಗಳಲ್ಲಿ ಪೊಲೀಸರು ಪಕ್ಷಪಾತ ಮಾಡುವುದು, ನಿರ್ದಯವಾಗಿ ನಡೆದುಕೊಳ್ಳುವುದು ಮಾಡಿದ್ದಾರೆ. ಆಗೆಲ್ಲ ಕೋರ್ಟಲ್ಲಿ ಛೀಮಾರಿಗೂ ಒಳಗಾಗಿದ್ದಾರೆ. ಈ ಹಿಂದೆ ಅನೇಕ ನ್ಯಾಯಾಲಯಗಳು ಪೊಲೀಸರ ನಡವಳಿಕೆ ಸುಧಾರಣೆಗೆ ತಾಕೀತು ಮಾಡಿದ್ದಾರೆ. ಇತ್ತೀಚೆಗೆ ಕೇರಳದ ತಿರುವನಂತಪುರಂನಲ್ಲಿ ಸಾರ್ವಜನಿಕರೊಂದಿಗೆ ವ್ಯವಹರಿಸುವಾಗ ಪೊಲೀಸ್ ಪಡೆ ಸಭ್ಯತೆಯನ್ನ ಕಾಪಾಡಿಕೊಳ್ಳುವಂತೆ ಒತ್ತಾಯಿಸುವ ಸುತ್ತೋಲೆಗಳನ್ನ ಹೊರಡಿಸಲು ಸಂಬಂಧಪಟ್ಟ ಅಧಿಕಾರಿಗಳನ್ನ ಇನ್ಮುಂದೆ ಒತ್ತಾಯಿಸುವ ಪರಿಸ್ಥಿತಿ ಉದ್ಭವಿಸಬಾರದು ಅಂತ ಕೇರಳ highcourt ಆದೇಶ ಹೊರಡಿಸಿದೆ. ನ್ಯಾಯಾಲಯವು ಪೊಲೀಸರಿಗೆ ನೀತಿ ಸಂಹಿತೆಯನ್ನ ಕಟ್ಟುನಿಟ್ಟಾಗಿ ಪಾಲಿಸುವಂತೆ ಸೂಚಿಸಿದೆ. ಈ ಸಂಬಂಧ ನ್ಯಾಯಮೂರ್ತಿ ದೇವನ್ ರಾಮಚಂದ್ರನ್ ಅವರು ಆದೇಶ ಹೊರಡಿಸಿದ್ದಾರೆ. ಆದ್ದರಿಂದ ನ್ಯಾಯಾಲಯವು ಪೊಲೀಸರ ನಡವಳಿಕೆಯನ್ನ ಕಡೆಗಣಿಸುತ್ತದೆ. ಸಾರ್ವಜನಿಕರೊಂದಿಗೆ ವ್ಯವಹರಿಸುವಾಗ ಪೊಲೀಸರು ಸಭ್ಯತೆಯನ್ನ ಕಾಪಾಡಿಕೊಳ್ಳಬೇಕು ಅಂತ ಒತ್ತಾಯಿಸಿ ಕೇರಳ ರಾಜ್ಯ ಪೊಲೀಸ್ ಮುಖ್ಯಸ್ಥ ಶೇಖ್ ದರ್ವೇಶ್ ಸಾಹೇಬ್ ಇತ್ತೀಚೆಗೆ ಹೊರಡಿಸಿದ ಸುತ್ತೋಲೆಯ ಪ್ರತಿಯನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಯಿತು. highcourt ನ ಸೂಚನೆಗಳ ಪ್ರಕಾರ ಸುತ್ತೋಲೆಯನ್ನ ಹೊರಡಿಸಲಾಗಿದೆ ಅನ್ನೋದನ್ನ ಗಮನಿಸಬೇಕು. ಇತ್ತೀಚಿನ ಸುತ್ತೋಲೆಯಲ್ಲಿ ಪೊಲೀಸ್ ಮುಖ್ಯಸ್ಥರು 1965ರಿಂದಲೂ ಜನರೊಂದಿಗೆ ಸಭ್ಯ ವರ್ತನೆಯನ್ನ ಹೊಂದಲು ಒತ್ತಾಯಿಸುವ ಸುತ್ತೋಲೆಗಳ ಬಗ್ಗೆ ಉಲ್ಲೇಖಿಸಿದ್ದಾರೆ. ಸಾಹೇಬ್ ಅವರ ಸುತ್ತೋಲೆಯು ಭಾಷೆ ಮತ್ತು ಮನೋಧರ್ಮವನ್ನ ಒತ್ತಿ ಹೇಳಿತು. ನಿಗದಿತ ನಡವಳಿಕೆಯನ್ನ ಅನುಸರಿಸಲು ವಿಫಲರಾದ ಸಿಬ್ಬಂದಿಯ ವಿರುದ್ಧ ಕ್ರಮ ಕೈಗೊಳ್ಳುವ ಎಚ್ಚರಿಕೆಯನ್ನು ಅದು ನೀಡಿದೆ. ಈ ಸುತ್ತೋಲೆಯು ವಿಶೇಷವಾಗಿ ಕೇರಳ ಪೊಲೀಸ್ ಕಾಯ್ದೆಯ ಸೆಕ್ಷನ್ 33ರ ಬಲವನ್ನ ನೆನಪಿಸುತ್ತೆ. ಇದು ಪೊಲೀಸ್ ಅಧಿಕಾರಿಗಳ ನಡವಳಿಕೆಯನ್ನ ದಾಖಲಿಸುವ ಜನರ ಹಕ್ಕನ್ನ ನಿರ್ದಿಷ್ಟಪಡಿಸುತ್ತೆ. ವಿಭಾಗದ ಎರಡನೇ ಷರತ್ತು ಪ್ರಕಾರ ಸಾರ್ವಜನಿಕ ಅಥವಾ ಖಾಸಗಿ ಸ್ಥಳದಲ್ಲಿ ನಡೆಸುವ ಯಾವುದೇ ಪೊಲೀಸ್ ಕ್ರಮ ಅಥವಾ ಚಟುವಟಿಕೆಯ ಯಾವುದೇ ಆಡಿಯೋ ಅಥವಾ ವಿಡಿಯೋ ಅಥವಾ ಎಲೆಕ್ಟ್ರಾನಿಕ್ ದಾಖಲೆಯನ್ನ ಕಾನೂನುಬದ್ಧವಾಗಿ ಮಾಡುವುದನ್ನ ಯಾವುದೇ ಪೊಲೀಸ್ ಅಧಿಕಾರಿ ತಡೆಯಬಾರದು. ರಾಜ್ಯ ಪೊಲೀಸರು ಹಲವು ಸಂದರ್ಭಗಳಲ್ಲಿ ಅತಿರೇಕದ ಕೃತ್ಯ ಎಸಗಿದ್ದಾರೆ ಎಂಬ ಆರೋಪ ಎದುರಿಸುತ್ತಿದ್ದ ಸಮಯದಲ್ಲಿ ಈ ಸುತ್ತೋಲೆ ಹೊರಬಂದಿದೆ. ಕೇರಳ highcourt ಕೂಡ ಹಲವು ಬಾರಿ ಮಧ್ಯ ಪ್ರವೇಶಿಸಿ ಕೆಲವು ಪೊಲೀಸರ ನಡವಳಿಕೆಯನ್ನ ತರಾಟೆಗೆ ತೆಗೆದುಕೊಂಡಿದೆ. ಅಂತೆಯೇ ಸಾರ್ವಜನಿಕರು ಪೊಲೀಸರೊಂದಿಗೆ ಸರಿಯಾಗಿ ನಡೆದುಕೊಳ್ಳಬೇಕು. ಸುತ್ತೋಲೆಗಳನ್ನ ಹೊರಡಿಸಿದ ರಾಜ್ಯ ಸರ್ಕಾರ ಅವರೂ ಸಹ ಕೆಲವು ನೀತಿಗಳನ್ನ ಪಾಲಿಸಬೇಕಾಗಿರುತ್ತೆ.
ಗಲಭೆ ಪ್ರಕರಣಗಳಲ್ಲಿ ಸಾರ್ವಜನಿಕರ ಆಸ್ತಿ ಲೂಟಿಯಾಗಿದ್ದು ಹಾಗೂ ಹಲವರು ಗಾಯಗೊಂಡಿದ್ದು, ಅಂತವರ ವಿರುದ್ಧ ಪ್ರಕರಣಗಳು ದಾಖಲಾಗಿದ್ದು, ಕೆಲವು ರಾಜಕಾರಣಿಗಳು ಹಾಗೂ ಸರ್ಕಾರದ ವೋಟ್ ಬ್ಯಾಂಕ್ಗಾಗಿ ಆ ಪ್ರಕರಣಗಳನ್ನ ವಾಪಸ್ ಪಡೆದು ಪೊಲೀಸರ ಮುಖಕ್ಕೂ ಮಣ್ಣೆರಚಿರುವ ಉದಾಹರಣೆಗಳು ಇವೆ. ಇದರಿಂದ ಸಾರ್ವಜನಿಕರು ಪೊಲೀಸ್ ಇಲಾಖೆಗೆ ಛೀಮಾರಿ ಹಾಕಿದ್ದಾರೆ. ಅದಕ್ಕೆ ಉದಾಹರಣೆ ಗುಂಪು ಘರ್ಷಣೆ, ಕೋಮು ಗಲಭೆ, kghalli ಡಿಜೆಹಳ್ಳಿ ಪ್ರಕರಣ, ಮೈಸೂರಿನ ಪ್ರಕರಣಗಳು. ಪೊಲೀಸರೊಂದಿಗೆ ಸಾರ್ವಜನಿಕರು ಸಹಕರಿಸಿದ್ರೆ ಅವರ ಕರ್ತವ್ಯ ಪಾಲನೆಗೂ ನೆರವಾಗುತ್ತೆ. ಅಷ್ಟೇ ಅಲ್ಲ, ಸಮಾಜಘಾತುಕ ಶಕ್ತಿಗಳನ್ನ ಹೆಡೆಮುರಿ ಕಟ್ಟಲು ಅನುವಾಗುತ್ತದೆ. ಇದನ್ನು ಸಾರ್ವಜನಿಕರಾದ ನಾವು ತಿಳಿದು ನಡೆಯಬೇಕು. ಹಾಗಾದಾಗ ಮಾತ್ರ ಶಾಂತಿಯುತ ಸಮಾಜ ನಿರ್ಮಾಣ ಸಾಧ್ಯ. ಒಟ್ಟಾರೆ ಸರ್ಕಾರದ ಈ ಸುತ್ತೋಲೆಯಿಂದ ಕೆಲವು ಪೊಲೀಸರು ತಮ್ಮ ಕರ್ತವ್ಯ ದೃಷ್ಟಿ ಮತ್ತು ಅವರ ನಡವಳಿಕೆಗಳನ್ನ ಬದಲಾಯಿಸಿಕೊಳ್ಳುತ್ತಾರೋ ಇಲ್ಲವೋ ಅಂತ ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.